Byndoor police ಠಾಣಾ ವ್ಯಾಪ್ತಿಯಲ್ಲಿ ಗೋಕಳ್ಳರ ಅಟ್ಟಹಾಸ ನಿರಂತರವಾಗಿ ಹೆಚ್ಚುತ್ತಲೇ ಇದೆ. ನಿನ್ನೆ ರಾತ್ರಿ ಸುಮಾರು ಹತ್ತು ಮೂವತ್ತು ಗಂಟೆಗೆ ಭಟ್ಕಳದಿಂದ ಶಿರೂರು ಮಾರ್ಗವಾಗಿ ಗೋವುಗಳನ್ನು ವಾಹನವೊಂದರಲ್ಲಿ ಸಾಗಿಸುತ್ತಿರುವ ಬಗ್ಗೆ ಮಾಹಿತಿ ಪಡೆದ ಹಿಂದೂ ಕಾರ್ಯಕರ್ತರು ಬೈಂದೂರು ಪೊಲೀಸರಿಗೆ ಮಾಹಿತಿ ನೀಡಿದ್ದರು. ಆ ಮಾಹಿತಿಯ ಆಧಾರದ ಮೇಲೆ ಪೊಲೀಸರು ಗೋಕಳ್ಳರ ವಾಹನವನ್ನು ಬೆನ್ನಟ್ಟಿದ್ದರು. ಆದರೆ ಗೋಕಳ್ಳರು ಶಿರೂರು ಕರ್ಕಿಕಳಿ ಸಮೀಪ ವಾಹನವನ್ನು ಬಿಟ್ಟು ಪರಾರಿಯಾಗಿದ್ದಾರೆ. ಹಿಂದೂ ಮುಖಂಡ ಸುಧಾಕರ್ ಶೆಟ್ಟಿ ನೆಲ್ಯಾಡಿಯವರ ನೇತೃತ್ವದಲ್ಲಿ ಹಿಂದೂ ಕಾರ್ಯಕರ್ತರ ತಂಡ ಪೊಲೀಸರಿಗೆ ಮಾಹಿತಿ ನೀಡಿತ್ತು. ಹಿಂದೂ ಮುಖಂಡ ಸುಧಾಕರ್ ಶೆಟ್ಟಿಯವರು ಪರಾರಿಯಾದ ಗೋಕಳ್ಳರನ್ನ ತಕ್ಷಣ ಬಂಧಿಸಿ ಕ್ರಮ ಜರುಗಿಸಬೇಕೆಂದು ಪೊಲೀಸ್ ಇಲಾಖೆಯನ್ನು ಆಗ್ರಹಿಸಿದ್ದಾರೆ.
ಬೈಂದೂರು ಭಾಗದ ಎಲ್ಲ ಹಿಂದೂ ಕಾರ್ಯಕರ್ತರು ನಾವು ಒಟ್ಟಿಗೆ ಸೇರಿದ್ದೇವೆ. ಕಾರಣ ಏನಂತ ಹೇಳಿದರೆ, ಕಳೆದ ಮೂರು ದಿನಗಳ ಹಿಂದೆ ನಮ್ಮೆಲ್ಲರ ಆರಾಧ್ಯ ದೇವತೆಯಾದಂಥ ಕಮಲಶಿಲೆಯಲ್ಲಿ ಗೋಶಾಲೆಗೆ ನುಗ್ಗಿ ದನವನ್ನು ಕಳ್ಳತನ ಮಾಡುವಂಥ ಒಂದು ಕೆಲಸ ನಡೆದಿದೆ. ಆದರೆ ಸಿ ಸಿ ಟಿ ವಿ ಇರುವಂಥ ಕಾರಣದಿಂದ ಆ ಒಂದು ಕೆಲಸ ಕಳ್ಳತನ ಮಾಡಲಿಕ್ಕೆ ತಡೆ ಉಂಟಾಗಿ ಅಲ್ಲಿಂದ ಪರಾರಿಯಾಗಿದ್ದಾರೆ. ಇದು ಇಡೀ ತಾಲೂಕಿಗೆ ಗೊತ್ತಿರುವಂಥ ವಿಷಯ. ನಾವು ಹೇಳುವುದೇನಂತ ಹೇಳಿದರೆ, ಗೋಶಾಲೆಗೆ ನುಗ್ಗಿ ಕಳ್ಳತನ ಮಾಡುವ ಮಟ್ಟಕ್ಕೆ ಬಂದಿದ ಬಂದಿದ ಬಂದಿರುವಾಗ ನಮ್ಮ ಆಡಳಿತ ವ್ಯವಸ್ಥೆ ಹೇಗಿದೆ, ಎಲ್ಲಿಯ ತನಕ ಬಂದು ಮುಟ್ಟಿದೆ ಅಂತೇಳಿ ಅಷ್ಟು ನಿರ್ಭೀತರಾಗಿ ದೇವಸ್ಥಾನಕ್ಕೆ ನುಗ್ಗಿ ಗೋವನ್ನು ಗೋಶಾಲೆಗೆ ನುಗ್ಗಿ ಗೋವನ್ನು ಕಳ್ಳತನವನ್ನು ಪ್ರಯತ್ನ ಮಾಡಿದ ಮಾಡಿದ್ದಾರೆ. ಅದೇ ರೀತಿ ನಿನ್ನೆ ನಿನ್ನೆ ಕೂಡ ಶಿರೂರು ಭಾಗದಲ್ಲಿ ಅಕ್ರಮವಾಗಿ ಗೋಸಾಗಾಟ ಮಾಡುವಾಗ ಅಡ್ಡಾದಿಡ್ಡಿಯಾಗಿ ವಾಹನವನ್ನು ಚಲಿಸಿ ಸಾರ್ವಜನಿಕರಿಗೆ ಜನರಿಗೆ ತೊಂದರೆ ಮಾಡಿ ನಂತರ ಗೋವಿನ ಸಮೇತ ವಾಹನವನ್ನು ಬಿಟ್ಟು ಓಡಿ ಹೋಗಿದ್ದಾರೆ. ಇದು ಇಲಾಖೆ ಇಲಾಖೆಗೆ ಗಾಡಿಯನ್ನು ಹಸ್ತಾಂತರಿಸಲಾಗಿದೆ. ಹಾಗೆ ನಮ್ಮ ಹಿಂದೂ ಕಾರ್ಯಕರ್ತರು ಸರಿಯಾದ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇಲಾಖೆಯವರು ಇಲಾಖೆಯವರು ಸಹ ಸಹಕರಿಸಿದ್ದಾರೆ. ನಾನು ಸಮಗ್ರ ಹಿಂದೂ ಕಾರ್ಯಕರ್ತರ ಪರವಾಗಿ ಆಗ್ರಹ ಮಾಡ್ತೇನೆ. ಏನಂತೇಳಿದರೆ, ಏನು ಕಳ್ಳತನ ಆಗಿದೆ, ಗೋವನ್ನು ಅಕ್ರಮವಾಗಿ ಸಾಗಾಟ ಮಾಡಿದ್ದಾರೆ. ನಿರಂತರವಾಗಿ ಬೈಂದೂರು ಭಾಗದಲ್ಲಿ ಪ್ರತಿನಿತ್ಯ ಆಯಾಯ ಆಯಕಟ್ಟಿನ ಭಾಗದಲ್ಲಿ ಗೋವಿನ ಕಳ್ಳತನ ಆಗ್ತಾ ಇದೆ. ಮೂರು ತಿ ಮೂರು ತಿಂಗಳ ಮೊದಲು ಇದೇ ನಾಲ್ಕಟ್ಟೆಯಲ್ಲಿ ಕೊಟ್ಟಿಗೆಗೆ ನುಗ್ಗಿ ಕಳ್ಳತನ ಮಾಡಿದರು. ಹಾಗೆ ಅದೇ ಮತ್ತು ನೆಕ್ಸ್ಟ್ ದಿನ ನಮ್ಮ ಬಂಕೇಶ್ವರ ಬಂಕೇಶ್ವರದಲ್ಲಿ ಅಲ್ಲೂ ಸಹ ಒಬ್ಬ ವಯೋವೃದ್ಧ ಮತ್ತು ವೃದ್ಧೆ ತನ್ನ ಜೀವನಕ್ಕೋಸ್ಕರ ಸಾಕ್ತಿರುವಂಥ ಒಂದು ದನವನ್ನು, ಹಾಲು ಕೊಡುವಂಥ ದನವನ್ನು ಸಹ ಕೊಟ್ಟಿಗೆ ನುಗ್ಗಿ ಕಳ್ಳತನ ಮಾಡಿದರು. ಯಾವುದೇ ಕೂಲಂಕಷವಾದ ತನಿಖೆ ಆಗಲಿಲ್ಲ, ಅಪರಾಧಿ ನೈಜ ಅಪರಾಧಿಗಳ ಪತ್ತೆ ಆಗಲಿಲ್ಲ. ಯಾಕೆ ಅಂತ ನಾನು ಕೇಳುದು, ನಮ್ಮ ಅಧಿಕಾರ ಅಷ್ಟು ವೀಕ್ ಆಗಿದೆಯಾ? ಹಾಗಾದರೆ ಈಗಿನ ಸರ್ಕಾರ ಅವರಿಗೆ ಬೆಂಬಲ ಕೊಡ್ತಾ ಇದೆಯಾ ದನಗಳರಿಗೆ? ನಾನಂತೂ ನಾನು ಒಂದು ವಿಷಯವನ್ನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಸರ್ಕಾರ ಇರ್ಬೋದು, ಇರಲಿ ಇಲ್ಲದೆ ಇರ್ಬೋದು, ಹಿಂದೂ ಕಾರ್ಯಕರ್ತರು ಗೋರಕ್ಷಣೆ ಇರ್ಬೋದು, ಧರ್ಮರಕ್ಷಣೆ ಇರ್ಬೋದು, ಲವ್ ಜಿಹಾದ್ ಇರ್ಬೋದು, ಇದೆಲ್ಲದರ ವಿರುದ್ಧ ಹೋರಾಡಲಿಕ್ಕೆ ಹಿಂದೂ ಕಾರ್ಯಕರ್ತರು ಸಾರ್ವಭೌಮರು. ಇವರನ್ನು ತಡೆಯಲಿಕ್ಕೆ ಯಾರಿಗೂ ಸಾಧ್ಯ ಇಲ್ಲ.
ಯಾರಿಗೂ ಯಾರಿಗೂ ಸಾಧ್ಯ ಇಲ್ಲ. ನಿರಂತರವಾಗಿ ಸಮಾಜ ಸೇವೆ, ಹಿಂದೂ ಧರ್ಮ ರಕ್ಷಣೆ, ಗೋವಿನ ರಕ್ಷಣೆಯನ್ನು, ನಮ್ಮ ಹೆಣ್ಣು ಮಗಳ ರಕ್ಷಣೆಯನ್ನು ಮಾಡುವಂಥದ್ದು ಹಿಂದೂ ಕಾರ್ಯ ಕಾರ್ಯಕರ್ತರ ಕೆಲಸ. ಅದು ನಡೆದೇ ನಡೆಯುತ್ತೆ. ನಾನು ಆಗ್ರಹ ಮಾಡ್ತೇನೆ, ನಮ್ಮ ಸರ್ಕಾರಕ್ಕೆ ಹೇಳ್ತೇನೆ, ನಿಮ್ಮ ಆಡ ನಮ್ಮ ಕಾಂಗ್ರೆಸ್ ಸರ್ಕಾರ ಯಾವತ್ತು ಆಡಳಿತ ಆರಂಭಿಸಿದೆ ಅಲ್ಲಿನಿಂದ ನಿರಂತರವಾಗಿ ಕಳ್ಳತನ, ಲವ್ ಜಿಹಾದ್ ಇಂಥ ಪ್ರಕರಣಗಳು ನಿರಂತರವಾಗಿ ನಡೀತಾ ಇದೆ. ಇದೇ ರೀತಿ ಮುಂದುವರೆದಲ್ಲಿ ಸಮಾಜದ ಸ್ವಾಸ್ಥ್ಯವನ್ನು ಹಾಳು ಮಾಡುವ ಕೆಲಸವನ್ನು ನಿರಂತರ ನಡೆದಲ್ಲಿ ಹಿಂದೂ ಸಮಾಜ ಇದರ ಬಗ್ಗೆ ಏನಂತ ಕ್ರಮವನ್ನು ಕೈಗೊಳ್ಳಬೇಕಾಗ್ತದೆ, ರಸ್ತೆಗಿಳಿಬೇಕಾಗ್ತದೆ, ಹೋರಾಟ ಮಾಡಬೇಕಾಗ್ತದೆ. ಎಚ್ಚರ ಇರಲಿ. ಯಾರು ಕೈಕಟ್ಟಿ ಕೂತಿಲ್ಲ, ಸ ಕೈಕಟ್ಟಿ ಕೂತಿಲ್ಲ. ಸಮಾಜ, ಹಿಂದೂ ಸಮಾಜ ಬಲಿಷ್ಠ ಬಲಿಷ್ಠವಾಗಿದೆ, ಉತ್ತರ ಕೊಡಲಿಕ್ಕೆ ಯಾವತ್ತೂ ಸಿದ್ಧ ಇದೆ. ಬೈಂದೂರು ಭಾಗದಲ್ಲಿ ಲವ್ ಜಿಹಾದ್, ಗೋವಿನ ಕಳ್ಳತನ, ಧರ್ಮ ಧರ್ಮ ನಿಂದನೆ ಕಾರ್ಯಕ್ರಮ ನಡೆದರೆ ಖಂಡಿತವಾಗಿ ಹಿಂದೂ ಕಾರ್ಯಕರ್ತರು ಸುಮ್ಮನಿರೋ ಪ್ರಶ್ನೆ ಇಲ್ಲ. ಏನು ಬೈಂದೂರಿನಲ್ಲಿ ನಿರಂತರವಾಗಿ ಮತಾಂತರ ಆಗ್ತಾ ಇದೆ, ಎರಡು ಮೂರು ಕೇಸ್ ಆಗಿದೆ. ಏನು ಕ್ರಮ ಆಗಿದೆ? ಏನೂ ಕ್ರಮ ಆಗಿಲ್ಲ. ಒಂದು ಕೇಸ್ ದಾಖಲು ಮಾಡ್ತಾರೆ, ಮುಂದಿನ ಅದ್ರ ಬಗ್ಗೆ ಏನು ನಡಿಬೇಕು, ಅದು ಮತಾಂತರವನ್ನು ಮಾಡಬಾರ್ದು ಅಂತೇಳಿ ಕಾನೂನು ಇದೆಯಲ್ಲ, ಆ ಕಾನೂನು ಪ್ರಕಾರ ಕ್ರಮ ಕೈಗೊಳ್ಬೇಕಲ್ಲ. ಆ ಕೆಲಸ ಆಗ್ತಾ ಇಲ್ಲ ಅಂತ ನಾನು ಈ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ನಿನ್ನೆ ರಾತ್ರಿ ಏನು ಕಳ್ಳತನ ಆಗಿದೆ, ಆ ಗೋವಿನ ರಕ್ಷಣೆ ಆಗಿದೆ. ನಮ್ಮ ಹಿಂದೂ ಕಾರ್ಯಕರ್ತರು ಸಕಲ ಮಾಹಿತಿಯನ್ನು ಕೊಟ್ಟು ಇಲಾಖೆ ರಕ್ಷಣೆ ಮಾಡಿದ್ದಾರೆ. ಅದರಲ್ಲಿ ಭಾಗಿಯಾದಂಥ ವಾಹನ ಮಾಲೀಕ ಇರ್ಬೋದು, ಇಬ್ಬರು ಇಬ್ಬರು ಇದ್ದಿದ್ರು, ಅವರು ಸಂಪೂರ್ಣ ಮಾಹಿತಿಯನ್ನು ಇಲಾಖೆ ಸಿಕ್ಕಿದೆ. ಅವರನ್ನು ಬಂಧಿಸಲೇಬೇಕು, ಅವರನ್ನು ಅತಿ ಶೀಘ್ರದಲ್ಲಿ ಬಂಧಿಸಬೇಕು ಇಲಾಖೆ. ನಮಗೆ ನಂಬಿಕೆ ಇದೆ, ನಮ್ಮ ಎಸ್ ಪಿ ಅವರ ಬಗ್ಗೆ ತುಂಬ ನಂಬಿಕೆ ಇದೆ, ಕ್ರಮ ಕೈಗೊಳ್ತಾರೆ ಅಂತೇಳಿ. ದಯವಿಟ್ಟು ಅವರನ್ನು ಬಂಧನ ಮಾಡಬೇಕು. ಹಿಂದೂ ಸಮಾಜಕ್ಕೆ ಸಮಗ್ರ ಸಮಗ್ರವಾದ ಉತ್ತರವನ್ನು ನೀವೊಂದು ಕೊಡಬೇಕು. ಇಲ್ಲದಿದ್ದಲ್ಲಿ ಮುಂದಿನ ಹಂತದಲ್ಲಿ ಏನು ನಾವು ಕೆಲಸ ಮಾಡಬೇಕಂತೇಳಿ ಹಿಂದೂ ಸಮಾಜ ನಿರ್ಣಯಿಸ್ತದೆ. ಅದಕ್ಕೆ ಉತ್ತರ ಕೊಡಲಿಕ್ಕೆ ಹಿಂದೂ ಸಮಾಜ ಬದ್ಧವಾಗಿದೆ. ನಮ್ಮ ಆಗ್ರಹ ಇದೆ, ಯಾರು ಲವ್ ಜಿಹಾದ್ ಮಾಡಿದ್ದಾರೆ, ಮತಾಂತರ ಮಾಡ್ತಾರೆ, ಹಾಗೆ ನಿನ್ನೆ ಏನು ಗೋತ ಗೋಕಳ್ಳತನ ಆಗಿದೆ ಅಂತ ಆ ಅಪರಾಧಿಗಳನ್ನು ಹಿಡಿಲೇಬೇಕು. ಮತ್ತು ನಮ್ಮ ಪಟ್ಟಣ ಪಂಚಾಯತಿಗೆ ಒಂದು ಸೂಚನೆ ಕೊಡ್ತೇನೆ, ಏನಂತ ಹೇಳಿದರೆ, ಇದೇ ಹತ್ತಿರ ಭಾಗದಲ್ಲಿ ಇಡೀ ಬೈಂದೂರಿನ ಕಸ ವಿಲೇವಾರಿ ಮಾಡ್ತಾ ಇದ್ದೀರಿ. ನೀವು ವಿಲೇವಾರಿ ಮಾಡಿದ ಕಸವನ್ನು ಸರಿಯಾಗಿ ಅದಕ್ಕೆ ಬೇಲಿ ಮಾಡಿ ದನ ಬೀಡಾಡಿ ದನಗಳು ತಿನ್ನಬಾರ್ದು ಪ್ಲಾಸ್ಟಿಕ್ಕನ್ನು, ಅದಕ್ಕೆ ನೀವು ವ್ಯವಸ್ಥೆ ಮಾಡಬೇಕು. ಇಲ್ಲಿ ಬೇಕಾಬಿಟ್ಟಿ ಕಸ ಹಾಕಿದ್ದೀರಿ, ದಿನಕ್ಕೆ ಮೂರ್ನಾಲ್ಕು ಗೋವುಗಳು ಸಾಯ್ತಾ ಇದೆ. ಆ ಭಾಗದ ಜನರು ನಿಮಗೆ ಹತ್ತಾರು ಬಾರಿ ಮನವಿ ಕೊಟ್ಟಿದ್ದಾರೆ. ಖುದ್ದು ಸಂಘಟನೆಯಿಂದ ನಾನು ಸಹ ಆರು ತಿಂಗಳ ಮೊದಲು ಮನವಿ ಕೊಟ್ಟಿದ್ದೇನೆ, ಯಾವುದೇ ಕ್ರಮ ಕೈಗೊಳ್ಳಿಲ್ಲ. ಈಗಲೂ ನಾ ಈಗಲೂ ಸಹ ನಾವು ಪಟ್ಟಣ ಪಂಚಾಯತಿಗೆ ಮನವಿಯನ್ನು ಕೊಟ್ಟಿದ್ದೇವೆ. ಒಂದು ವಾರದ ಗಡುವನ್ನು ಕೊಡ್ತೇವೆ. ಅಷ್ಟರಲ್ಲಿ ಆ ಕಸದ ಗುಂಡಿಗೆ ನೀವು ಬೇಲಿ ಮಾಡದೇ ಇದ್ದಲ್ಲಿ ಇರುವಂಥ ಬೀಡಾಡಿ ಗೋವುಗಳನ್ನು ತಂದು ಪಟ್ಟಣ ಪಂಚಾಯತ್ನ ವಠಾರದಲ್ಲಿ ಕಟ್ಟಬೇಕಾಗ್ತದೆ. ಇದು ಎಚ್ಚರ ಎಚ್ಚರಿಕೆ ಅಂತ ತಿಳಿದು ತಪ್ಪಾಗಲಿಕ್ಕಿಲ್ಲ. ಇದು ಹಿಂದೂ ಕಾರ್ಯಕರ್ತರು ಕೊಡ್ತಿರುವಂಥ ಎಚ್ಚರಿಕೆ. ಒಂದು ವಾರದಲ್ಲಿ ಕಸ ವಿಲೇವಾರಿಗೆ ತಕ್ಕ ಭದ್ರತೆ ನೀವು ಮಾಡದೇ ಇದ್ದರೆ ಅದರಿಂದ ಆಗುವಂಥ ದುಷ್ಪರಿಣಾಮವನ್ನು ಹಿಂದೂ ಸಮಾಜ ಸಹಿಸುವುದಿಲ್ಲ. ಆದಷ್ಟು ಬೇಗ ಅದ್ರ ಬಗ್ಗೆ ಕ್ರಮ ಕೈಗೊಳ್ಳಬೇಕು. ಹಾಗೆ ಏನು ಗೋಕಳ್ಳತನ ಎಲ್ಲ ವಿಷಯದಲ್ಲೂ ಸಹ ಇಲಾಖೆ ನಮ್ಮೊಂದಿಗೆ ಸಹಕರಿಸಬೇಕು. ಯಾರು ಕಳ್ಳರಿದ್ದಾರೆ ಅವರನ್ನು ಆದಷ್ಟು ಬೇಗ ಬಂಧಿಸಬೇಕಂತೇಳಿ ಸಮಗ್ರ ಬೈಂದೂರು ಹಿಂದೂ ಕಾರ್ಯಕರ್ತರ ಪರವಾಗಿ ನಾನು ಆಗ್ರಹಿಸ್ತೇನೆ. ಜೈ ಶ್ರೀರಾಮ್.
ಪೊಲೀಸರು ತಕ್ಷಣ ಆರೋಪಿಗಳನ್ನ ಬಂಧಿಸಬೇಕು. ಮುಂದಿನ ದಿನಗಳಲ್ಲಿ ಇಂತಹ ಘಟನೆ ಮರುಕಳಿಸದಂತೆ ಕ್ರಮ ಕೈಗೊಳ್ಳಬೇಕೆಂದು ಹಿಂದೂ ಮುಖಂಡರಾದ ಸುಧಾಕರ್ ನೆಲ್ಯಾಡಿ ಅವರು ಆಗ್ರಹಿಸಿದ್ದಾರೆ.